Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೋಜ್ ಬಂದು ರೋಹಿಣಿ ಪಾರ್ಲರ್ಗೆ ಹೋಗ್ತಾ ಇದೆಯಾ ಅಂತ ಕೇಳ್ತಾನೆ. ಇಲ್ಲ ಮನೋಜ್, ಈಗ ತಾನೇ ಬಂದೆ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು, ಒಂದ್ ನಿಮಿಷ ನನ್ನ ಜೊತೆ ಬಾ ಅಂತ ರೋಹಿಣಿಯನ್ನ ಈಚೆ ಕರ್ಕೊಂಡು ಹೋಗ್ತಾನೆ. ಅಪ್ಪ, ಅಮ್ಮ, ಏ ಸೂರ್ಯ, ಏ ರವಿ ಎಲ್ರು ಬನ್ನಿ ಅಂತ ಮನೋಜ್ ಕೂಗ್ತಾ ಇರ್ತಾನೆ. ಏ ಥೂ, ಏನೋ ನಿಂದು ಈ ಟ್ರೈನ್ ಅಲ್ಲಿ ಅರ್ಜೆಂಟ್ ಆದವರು ಟಾಯ್ಲೆಟ್ ಡೋರ್ ಬಡಿತಾರಲ್ಲ ಆ ತರ ಬಡಿತಾ ಇದೆಯಲ್ಲೋ ಅಂತ ಸೂರ್ಯ ಹೇಳ್ತಾನೆ. ಮುಖ್ಯವಾದ ವಿಷಯ ಮಾತಾಡ್ಬೇಕು, ಇರು ಅಪ್ಪನು ಬರ್ಲಿ ಮಾತಾಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ಅಪ್ಪೋ ಏನೋ ಇವನು ಮುಖ್ಯವಾದ ವಿಷಯ ಹೇಳ್ಬೇಕಂತ ಬೇಗ ಬಾರಪ್ಪೋ, ಬೇಗ ಬೇಗ ಒದ್ರು ಬಿಡ್ಲಿ ಇವನು ಅಂತ ಸೂರ್ಯ ಹೇಳ್ತಾನೆ. ಏನೋ ಅದು ನಿನ್ನೆ ಎಲ್ಲ ನಿಂದಾಯ್ತು, ಇವತ್ತು ಇವನ್ಗೊಳ ಏನೋ ನಿಮ್ದೆಲ್ಲ ಗೋಳ್ಗಳು ಅಂತ ರಂಗನಾಥ್ ಹೇಳ್ತಾರೆ. ಎಲ್ರು ನನ್ ಬಗ್ಗೆ ಏನ್ ಅನ್ಕೊಂಡಿದೀರಾ ಅಂತ ನನ್ಗೆ ತುಂಬಾ ಚೆನ್ನಾಗ್ ಗೊತ್ತು. ನನ್ಗೆ ಜವಾಬ್ದಾರಿ ಇಲ್ಲ, ಯಾವ ಕೆಲ್ಸಾನು ನನಗ್ ಮಾಡಕ್ ಬರಲ್ಲ, ಸೀರಿಯಸ್ನೆಸ್ ಇಲ್ಲ, ನಾನು ಸ್ವಾರ್ಥಿ ಅಂತ ತಾನೆ ಅಂತ ಮನೋಜ ಹೇಳ್ತಾ ಇರ್ತಾನೆ. ಅಷ್ಟೆಲ್ಲ ಗೊತ್ತಿದ್ದು ನಾಚಿಕೆ ಇಲ್ದೆ ಇದೇ ಮನೆಯಲ್ಲಿ ಇದೆಯಲ್ಲೋ ಪೆಂಗ್ಯ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಇವ್ರೊಂದ್ ಸ್ವಲ್ಪ ಮಾತಾಡಕ್ ಬಿಡ್ತೀರಾ ಅಂತ ರೋಹಿಣಿ ಹೇಳ್ತಾಳೆ. ಹೌದು ಪೌಡ್ರಮ್ಮ, ದೊಡ್ಡ ರಾಜಕಾರಣಿ ಮೈಕ್ ಮುಂದೆ ನಿಂತು ಬಿಟ್ಟಿದಾನೆ ಮಾತಾಡೋದಕ್ಕೆ, ಇವನ್ಗೆ ನಾವು ಮಾತಾಡೋದಕ್ ಬಿಟ್ಬಿಡ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಸ್ವಲ್ಪ ಸುಮ್ನಿರು, ಅವ್ನ್ ಏನ್ ಹೇಳ್ಬೇಕು ಅನ್ಕೊಂಡಿದಾನೋ ಹೇಳಿ ಅಂತ ರಂಗನಾಥ್ ಹೇಳ್ತಾರೆ. ಹೇಳಕ್ ಕರ್ದಿಲ್ಲಪ್ಪ, ಕೊಡೋಕ್ ಕರ್ದಿರೋದು. ನಾನು ದುಡ್ಡು ತಗೊಂಡೆ ಅಂತ ಎಲ್ರು ಸೇರಿ ಬೈದ್ರಲ್ವಾ, ಅದೇ ದುಡ್ಡನ್ನ ವಾಪಸ್ ಕೊಡಕ್ ಕರ್ದಿರೋದು ಅಂತ ಮನೋಜ್ ಹೇಳ್ತಾನೆ. ಅಯ್ಯೋಯ್ಯೋ ಲೇ ಅಣ್ಣ, ಸೂಪರ್ ಕಣೋ ನೀನು, ಸೂಪರು. ಅದ್ ಹೆಂಗೋ ನಿನ್ಗೆ ರೋಷ ಆವೇಶ ದ್ವೇಷ ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದೆ. ಆ ದುಡ್ಡುನ ನೀನ್ ನಮಗ್ ಕೊಡದೆ ಹಂಗೆ ಯಾಮಾರ್ಸ್ಬಿಟ್ಟಿದ್ಯಾ ಅನ್ಕೊಬಿಟ್ಟಿದ್ವಿ, ಇವಾಗ ಕೊಡಕ್ ಒಪ್ಕೊಂಡ್ಬಿಟ್ಟಿದ್ಯಾ? ಲೇ ರವಿ ಕೇಳಿಸ್ಕೊಂಡೇನೋ, ನಮ್ಮ ಅಣ್ಣ ನಮ್ ದೊಡ್ಡಣ್ಣ ನಮಗ್ ಸೇರ್ಬೇಕಾಗಿರೋ ದುಡ್ಡನ್ನ ನಮ್ಗ್ ವಾಪಸ್ ಕೊಡ್ತಾನಂತೆ ಅಂತ ಸೂರ್ಯ ಹೇಳ್ತಾನೆ. ಏ ಮನೋಜ ನಿಜ ಏನೋ ಅಂತ ರವಿ ಕೇಳ್ತಾನೆ. ನಾ ದುಡ್ಡುನ ಕೊಡದೆ ಹಂಗೆ ಅಬೀಸ್ ಆಗ್ಬಿಡ್ತೀಯಾ ಅನ್ಕೊಂಡಿದ್ದೆ, ಆದ್ರೆ ನಮ್ಮ ಅಪ್ಪಂಗ್ ಸೇರ್ಬೇಕಾಗಿರೋ ಇಪ್ಪತ್ತೇಳು ಲಕ್ಷನ ವಾಪಸ್ ಕೊಡ್ತಾ ಇದೀಯ ಅಂತ ಕೇಳಿ ತುಂಬಾ ಖುಷಿ ಆಯ್ತು ಕಣೋ. ಅಪ್ಪ ನಿನ್ ಮಗ ದುಡ್ಡು ವಾಪಸ್ ಕೊಡ್ತಾನಂತ ಈಸ್ಕೋ, ಚಪ್ಪಾಳೆ ಹೊಡೀರಿ ಎಲ್ರು ಚಪ್ಪಾಳೆ ಹೊಡೀರಿ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಇಲ್ಲೇ ಸಾಕ್ ನಿಲ್ಸೋ ನಿನ್ ಡ್ರಾಮಾ, ನಾನ್ ಯಾವಾಗ್ಲೂ ಹೇಳ್ದೆ ಇಪ್ಪತ್ತೇಳು ಲಕ್ಷ ಕೊಡ್ತೀನಂತ ಅಂತ ಮನೋಜ್ ಕೇಳ್ತಾನೆ. ಈಗ ತಾನೇ ನೀನೇ ತಾನೇ ಹೇಳಿದ್ದು ಇಪ್ಪತ್ತೇಳು ಲಕ್ಷ ವಾಪಸ್ ಕೊಡ್ತೀನಂತ, ಹೇಳಿಲ್ವೇನೋ ರವಿ ಅಂತ ಸೂರ್ಯ ಕೇಳ್ತಾನೆ. ಏ ಮೀನಾ ನೀನು ಕೇಳಿಸ್ಕೊಂಡೆ ತಾನೆ, ಹಂಗೆ ತಾನೇ ಇವ್ನು ಹೇಳಿದ್ದು. ಏ ಕೊಡೋದುನಾ ಅಂತ ಸೂರ್ಯ ಹೇಳ್ತಾನೆ. ಏ ನಾನ್ ಹೇಳಿದ್ದು ಆ ದುಡ್ಡು ಬಗ್ಗೆ ಅಲ್ಲ, ನಾನ್ ತಗೊಂಡಿದ್ ಒಂದ್ ಲಕ್ಷದ ಬಗ್ಗೆ ಅಂತ ಮನೋಜ್ ಹೇಳ್ತಾನೆ. ಆ ದುಡ್ಡ ಅಲ್ಲ, ಹೌದು ಆ ದುಡ್ಡನ್ನ ಸಕ್ಕರೆ ಕೊಟ್ಲು ಅಂತ ತಾನೇ ಹೇಳಿದ್ದು, ಇವಾಗ ನೋಡಿದ್ರೆ ನೀನೇ ಎತ್ಕೊಂಡಿದೀಯ ಅಂತ ಹೇಳ್ತಾ ಇದೀಯಾ, ಏನಿದು ಅಕ್ಕುಂ ಪಕ್ಕುಮು ಅಂತ ಸೂರ್ಯ ಕೇಳ್ತಾನೆ. ಕೊಟ್ರೆ ಬೇರೆ ಎತ್ಕೊಂಡ್ರೆ ಬೇರೆನಾ, ಎಲ್ಲ ಒಂದೇ ಅಂತ ಶಾಂತಿ ಹೇಳ್ತಾಳೆ. ಮನೋಜ್ ಟಿಕೆಟ್ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದ್ರಾ ಅಂತ ರೋಹಿಣಿ ಕೇಳ್ತಾಳೆ. ಅವ್ರು ಕೊಟ್ಟಿರೋ ದುಡ್ಡು ನನ್ನ ಹತ್ರನೇ ಇದೆ ಅಂತ ಮನೋಜ್ ದುಡ್ಡು ತೆಗಿತಾನೆ. ಯಾಕಪ್ಪ ಆತ್ರ ಪಟ್ಟು ಟಿಕೆಟ್ ಕ್ಯಾನ್ಸಲ್ ಮಾಡ್ಕೊಂಡೆ, ಹೊಸ್ದಾಗಿ ಮದ್ವೆ ಆಗಿದೆ, ರೋಹಿಣಿ ಆಸೆ ಪಟ್ಕೊಂಡಿದ್ಲು, ಹನಿಮೂನ್ಗ್ ಹೋಗ್ ಬರೋದ್ ತಾನೇನಪ್ಪ ಅಂತ ರಂಗನಾಥ್ ಹೇಳ್ತಾರೆ. ಯಾಕೆ ಬಂದ್ಬಿಡಪ್ಪಯ್ಯ, ಇದು ನಿನ್ ದುಡ್ಡು, ಅವ್ನ ಹೆಂಡತಿ ಆಸೆ ಪಟ್ರೆ ಅವ್ನ್ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಕರ್ಕೊಂಡ್ ಹೋಗ್ಲಿ ಅಂತ ಸೂರ್ಯ ಹೇಳ್ತಾನೆ. ಇವ್ರು ದುಡ್ಡನ್ನ ವಾಪಸ್ ಕೊಡ್ತಾ ಇದಾರಲ್ವಾ ಮತ್ ಯಾಕೆ ಮಾತಾಡ್ತಾ ಇದ್ದೀರಾ ನೀವು ಅಂತ ರೋಹಿಣಿ ಹೇಳ್ತಾಳೆ. ಅವನೇನ್ ಕೂಲಿ ಮಾಡಿ ಆ ದುಡ್ಡನ್ನ ವಾಪಸ್ ಕೊಡ್ತಾವನ? ನಮ್ಮಪ್ಪ ಬೆವ್ರು ಸುರ್ಸಿ ದುಡ್ದಿರೋ ದುಡ್ಡು ಇವನ್ಗೆ ಕ್ಯಾಕ್ರಿಸಿ ಉಗಿದ್ಮೇಲೆ ತಂದ್ಕೊಡ್ತಾ ಇದ್ದಾನೆ ಅಂತ ಸೂರ್ಯ ಹೇಳ್ತಾನೆ. ಇರ್ಬಹುದು, ಆದ್ರೆ ಆ ದುಡ್ಡಿಂದ ತಾನೆ ನೀವ್ ಅಷ್ಟೆಲ್ಲ ಮಾತಾಡಿದ್ದು, ಇವಾಗ ಕೊಡ್ತಾ ಇದಾರಲ್ವಾ, ಅಲ್ಲಿಗೆಲ್ಲ ಮುಗೀತು ಅಂತ ರೋಹಿಣಿ ಹೇಳ್ತಾಳೆ. ಅದೇಗ್ ಮುಗಿಯುತ್ತೆ ರೋಹಿಣಿ, ಈ ದುಡ್ಡು ಕಾಣ್ತಾ ಇಲ್ಲ ಅಂತ ತಾನೆ ನನ್ ತಮ್ಮನ್ ಮೇಲೆ ಕಳ್ತನದ ಆರೋಪ ಮಾಡಿದ್ದು. ನಮ್ ಮನೆಯವರೆಲ್ಲ ಬಂದು ಅಂದಂಗೆಲ್ಲ ಅನ್ನಿಸ್ಕೊಂತಾ ಇದ್ರು ಸತ್ಯ ಏನು ಅಂತ ಯಾರು ಹೇಳಲಿಲ್ಲ. ಆ ಅವಮಾನನ ಮರೆಯಕ್ಕಾಗುತ್ತಾ? ಹಣನ ವಾಪಸ್ ಕೊಡ್ಬಹುದು, ಆದ್ರೆ ಆ ಅವಮಾನನ ಅಂದ್ ಮಾತನ್ನ ವಾಪಸ್ ತಗೊಳಕ್ಕಾಗುತ್ತಾ ಅಂತ ಮೀನಾ ಹೇಳ್ತಾಳೆ. ಕ್ಷಮಿಸಿ ಅಂತ ಬಗ್ಗಿಸ್ಲಿಲ್ವಾ ಇಷ್ಟು ದೊಡ್ಡ ತಲೆನ ಅಷ್ಟು ಸಣ್ಣ ಜನರ ಮುಂದೆ? ಮತ್ತೆ ಮತ್ತೆ ಅದ್ರ ಬಗ್ಗೆನೇ ಯಾಕೆ ಮಾತಾಡಿ ವಿಷಯನ ದೊಡ್ಡದ್ ಮಾಡ್ತಾ ಇದೀಯ ನೀನು? ಮನೋಜ, ನಿನ್ ದುಡ್ಡು ಕೊಡು ಕೊಡು ಅಂತ ಶಾಂತಿ ಹೇಳ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ದುಡ್ಡು ಕಿತ್ಕೊಂತಾನೆ. ದುಡ್ಡು ದುಡ್ಡು ನಮ್ಮ ಅಪ್ಪಂದು ದುಡ್ಡು. ಅಪ್ಪೋ ಇವಂದು ಕಂತ್ರಿ ಕೈ, ಫುಲ್ ದುಡ್ಡು ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕು ತಾನೆ. ಮಧ್ಯದಲ್ಲಿ ಹಂಗೆ ಒಂದೆರಡು ನೋಟ್ ಎಗ್ರಿಸ್ಬಿಟ್ಟಿದ್ರೆ ರವಿ ಅರ್ಧ ನೀನ್ ಎಣ್ಸು ಅರ್ಧ ನಾನ್ ಎಣಿಸ್ತೀನಿ ಅಂತ ದುಡ್ಡು ಎಣಿಸ್ತಾರೆ ಅಂತ ಸೂರ್ಯ ಅವ್ರು ದುಡ್ಡು ಎಣಿಸ್ತಾ ಇರ್ತಾರೆ. ಮಾವ ನೋಡಿ ಮಾವ, ಬೇಕು ಅಂತಾನೆ ನನ್ ಗಂಡನ್ನ ಅವಮಾನ ಮಾಡ್ತಾ ಇದಾರೆ ಅಂತ ರೋಹಿಣಿ ಹೇಳ್ತಾಳೆ. ಸೂರ್ಯ ಅವ್ನ್ ದುಡ್ಡು ಕೊಟ್ಟಾಯ್ತಲ್ಲ, ಈಗ ನೀನ್ ಸುಮ್ನೆ ಇರು ಅಂತ ರಂಗನಾಥ್ ಹೇಳ್ತಾರೆ. ನಾನ್ ಬಿಡಲ್ಲಪ್ಪ, ನೀನ್ ಸುಮ್ನೆ ಕುಂತ್ಕೋ. ನೂರ್ ರೂಪಾಯಿ ದುಡಿಯೋದಕ್ಕೆ ಮೂರ್ ಅವರ್ ಗಾಡಿ ಓಡಿಸ್ಬೇಕು, ದುಡ್ಡೇನಾದ್ರೂ ಕಡಿಮೆ ಇರ್ಬೇಕಲ್ಲ, ನಾನ್ ಯಾವ್ದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಸೂರ್ಯ ಹೇಳ್ತಾಳೆ. ಏನೇ ಇಲ್ಲಿ ನಡೀತಿರೋದೆಲ್ಲ ನೋಡಿ ಹಾಲ್ ಕುಡ್ದಷ್ಟು ಸಂತೋಷ ಆಗ್ತಾ ಇರ್ಬೇಕಲ್ವಾ ನಿನ್ಗೆ? ಇವ್ನಿಂಗೆಲ್ಲ ಆಡ್ತಾ ಇದ್ರೆ ನೀನ್ ಇವ್ನ್ಗೆ ಏನು ಹೇಳೋದಿಲ್ವಾ? ಅಥವಾ ಇದೆಲ್ಲ ನಿಂದೇನಾ ಪಿತೂರಿ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ನಾನೇ ನಮ್ಮ ಮನೆಯವ್ರಿಗೆ ಅವಮಾನ ಆಗಿ ಬೇಸರದಲ್ಲಿ ಇದ್ದೀನಿ, ನೀವ್ಯಾಕೆ ಎಲ್ಲದಕ್ಕೂ ನನ್ನನ್ನ ಮಧ್ಯದಲ್ಲಿ ಎಳಿತೀರಾ? ಬೇಕಾದ್ರೆ ನೀವೇ ಕೇಳ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಇದ್ರಲ್ಲಿ ಮೂವತ್ ಸಾವಿರ ಇದೆ ಕಣೋ ಅಂತ ರವಿ ಹೇಳ್ತಾನೆ. ಇದ್ರಲ್ಲಿ ಅರವತ್ತಾರು ಸಾವಿರ ಇದೆ ಕಣೋ. ಅಪ್ಪೋ ನೋಡ್ತೀಯಾ, ದೊಡ್ಡ ಪ್ರಾರಬ್ಧ ನೋಡು, ನಾಲ್ಕ್ ಸಾವಿರ ಕಡಿಮೆ ಇದೆ, ಇದ್ರಲ್ಲೂ ಗೋಲ್ಬಾಲ್ ಮಾಡ್ತಿದ್ದಾನೆ. ಏನಮ್ಮ ಪೌಡ್ರಮ್ಮ, ಇವಾಗೇನ್ ಸೋಲ್ತೀಯ, ಸೋಲು ಸೋಲು ಅಂತ ಸೂರ್ಯ ಹೇಳ್ತಾನೆ. ಏ ಯಾಕೋ ಹಿಂಗ್ ಮಾಡ್ತಾ ಇದೀಯಾ, ಕೊಡೋ ದುಡ್ಡನ್ನ ಕೊಡ್ ಸರಿಯಾಗಿ ಕೊಡ್ದೆ ಸೋ ಆಫ್ ಮಾಡ್ತಾ ಇದೀಯಾ ಅಂತ ರವಿ ಕೇಳ್ತಾನೆ. ಏ ನಾನ್ ತಗೊಂಡಿಲ್ಲ ಕಣೋ, ನನ್ನನ್ನ ಮಾತಾಡಕ್ ಬಿಟ್ರೆ ಅಲ್ವಾ ನೀವೆಲ್ಲ? ಟಿಕೆಟ್ ಕ್ಯಾನ್ಸಲೇಷನ್ ಚಾರ್ಜಸ್ ಅದು ಇದು ಅಂತ ನಾಲ್ಕ್ ಸಾವಿರ ಕಟ್ ಮಾಡ್ಕೊಂಡಿದ್ದಾರೆ, ಮಿಕ್ಕಿದ ದುಡ್ಡು ಕೊಟ್ಟಿದ್ದಾರೆ, ಅದನ್ನ ಸೀದಾ ನಿಮ್ಮ ಹತ್ರನೇ ತಂದು ಕೊಟ್ಟಿದ್ದೀನಿ, ನಾಲ್ಕ್ ಸಾವಿರ ತಾನೇ ಕೊಡ್ಬೇಕು, ಕೊಡ್ತೀನಿ, ನನ್ಗೇನ್ ಯಾರ ಋಣನೂ ಬೇಡ ಅಂತ ಮನೋಜ್ ಹೇಳ್ತಾನೆ. ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ, ಋಣ ಅಂತೆ ಋಣ, ಏನ್ ದೊಡ್ಡ ದಾನ ವೀರ ಶೂರ ಕರ್ಣ ಇವನು, ಅಪ್ಪನ್ ದುಡ್ಡು ಅಪ್ಪನು ಕೊಡೋದಕ್ಕೆ ಪಂಚ್ ಡೈಲಾಗ್ ಬೇರೆ ಇವನ ಹತ್ರ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನನ್ ಗಂಡಂಗೆ ಅವಮಾನ ಮಾಡ್ಬೇಡಿ, ಇವ್ರ ಸ್ಯಾಲ್ರಿ ಬರ್ತಾ ಇದ್ದಂಗೆನೆ ಅದನ್ನ ಅವ್ರು ಕೊಟ್ಬಿಡ್ತಾರೆ. ಹೇಳಿ ಮನೋಜ್, ಯಾಕೆ ಯಾವಾಗ್ಲೂ ಮುಖ ಮುಖ ನೋಡ್ಕೊಂಡೆ ನಿಂತಿರ್ತೀರಾ ನೀವು ಅಂತ ರೋಹಿಣಿ ಕೇಳ್ತಾಳೆ. ಹೌದು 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 ಅಂತ ಡೌಟಲ್ಲೇ ಹೇಳ್ತಾ ಇರ್ತಾನೆ ಮನೋಜ. ಅದನ್ನು ಸರಿಯಾಗಿ ಹೇಳು ಅದನ್ನಾದ್ರೂ, ಅದಕ್ಕೆ ಯಾಕೋ ಡೌಟಲ್ಲಿ ಹೇಳ್ತಾ ಇದೀಯಾ ಅಂತ ರವಿ ಕೇಳ್ತಾನೆ. ಏ ಅವ್ನ್ ಕೊಡ್ತಾನೋ, ಇದೇ ತರ ಎಲ್ರು ಕರೆದು ಆ ದುಡ್ಡನ್ನು ಕೊಡ್ತಾನೆ, ಇವಾಗ ಸಮಾಧಾನನ ಅಂತ ಶಾಂತಿ ಹೇಳ್ತಾಳೆ. ಈ ಆಯ್ತಾ ಸಾಕ ಸಮಾಧಾನ ಇದೆಲ್ಲ ನನಗ್ ಬೇಡ, ನಾವು ತುಂಬಾ ನೋಡ್ಬಿಟ್ಟಿದ್ವಿ, ಇದೆಲ್ಲ ನಮಗ್ ಸರಿಯಾಗಲ್ಲ. ಅವತ್ತು ಇಪ್ಪತ್ತೇಳು ಲಕ್ಷ ತಂದ್ಕೊಡ್ತೀನಂತ ನಿಮ್ ತಲೆ ಮೇಲೆ ಆಣೆ ಮಾಡಿ ಇಕ್ಕಿದ್ನಲ್ಲ, ಇದುವರೆಗೂ ಒಂದ್ ನಯಾ ಪೈಸಾ ತಂದ್ಕೊಟ್ಟಿಲ್ಲ, ಇದನ್ನು ಹಾಗೆ ಆಗೋದಕ್ಕೆ ನಾನ್ ಬಿಡೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಲೇ ಸೂರ್ಯ, ನಾಲ್ಕ್ ಸಾವಿರ ತಾನೆ ತಂದ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ, ತಂದ್ ಕೊಡ್ತಾನೆ, ಎಲ್ಲಿಗೆ ಓಡೋಗ್ತಾನೋ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪೋ ನೀನ್ ಸುಮ್ನಿರು, ಕೊಡ್ಬೇಕಾಗಿರೋ ಇಪ್ಪತ್ತೇಳು ಲಕ್ಷ ಕೊಡ್ದೇನೆ ಈ ಮನೇಲಿ ಉಳ್ಳಾಡ್ತಾ ಇದ್ದಾನೆ, ಇನ್ ನಾಲ್ಕ್ ಸಾವಿರಕ್ಕೆ ಎಲ್ಲಾದ್ರೂ ಓಡೋಗ್ಬಿಡ್ತಾನೆ ಅವನು, ಬಂಡ ಜನ್ಮ ಇವಂದು ಅಂತ ಸೂರ್ಯ ಹೇಳ್ತಾನೆ. ಅದು ಅಪ್ಪನ್ ದುಡ್ಡು, ಅಪ್ಪಂಗೆ ಕೊಡ್ತೀನಿ, ನಿಂದೇನು ಮಧ್ಯದಲ್ಲಿ ಅಂತ ಮನೋಜ ಹೇಳ್ತಾನೆ. ಅದನ್ನೇ ನಾನು ಹೇಳ್ತಾ ಇರೋದು, ನಾನು ಅಪ್ಪನ ಮಗನೇ ಅಲ್ವಾ, ಅದಕ್ಕೆ ನಿಂದು ಒಂದ್ ವಿಡಿಯೋ ಮಾಡ್ಕೊಬಿಡೋಣ, ದುಡ್ಡುನ ಆದಷ್ಟು ಬೇಗ ತಂದ್ಕೊಡ್ತೀನಿ ಅಂತ ಹೇಳ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಏ ಸೂರ್ಯ, ಇವನೇನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾನೇನು ಅಂತ ರವಿ ಕೇಳ್ತಾನೆ. ಅಲ್ಲೇ ಇರ್ಬೇಕಾದವನು, ಬಾಚಾವಾಗ್ಬಿಟ್ಟಿದ್ದಾನೆ ಅಷ್ಟೇ. ಹೇಳು ಅಪ್ಪನ್ ದುಡ್ಡು ನಾಲ್ಕ್ ಸಾವಿರನ ನಾನು ಆದಷ್ಟು ಬೇಗ ತಂದ್ಕೊಡ್ತೀನಿ ಅಂತ ಹೇಳು, ನಾನು ರೆಕಾರ್ಡ್ ಮಾಡ್ಕೊಬಿಡ್ತೀನಿ ಎವಿಡೆನ್ಸ್ಗೆ ಕಣೋ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಸೂರ್ಯ ಸಾಕು ನಿಲ್ಸಿ ಅಂತ ರೋಹಿಣಿ ಹೇಳ್ತಾಳೆ. ಏ ಪೌಡ್ರಮ್ಮ, ನಾನೇನ್ ಕಾರ್ ಓಡಿಸ್ತಾ ಇಲ್ಲ, ಜೋರಾಗಿ ನಿಲ್ಸಿ ನಿಲ್ಸಿ ಅಂತ ಕೂಗೋದಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಸಾಕು ರೀ, ಯಾವಾಗ್ಲೂ ಯಾಕೆ ಚೈಲ್ಡ್ ತರ ಮಾತಾಡ್ತೀರಾ ನೀವು? ಅವ್ರ ಅಪ್ಪನ್ ದುಡ್ಡು ಅವ್ರು ಕೊಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಾ? ಏನು ಈ ಮನೇಲಿ ಎಲ್ರು ನಿಮ್ಮನ್ ಕೇಳೇ ಕೆಲ್ಸ ಮಾಡ್ಬೇಕಾ? ಈ ಮನೆ ಜವಾಬ್ದಾರಿ ಎಲ್ಲ ನೀವೇ ತಗೊಂಡಿರೋದಾ? ಈ ಮನೆಗೆ ಅಂತ ನೀವ್ ಒಬ್ರೇ ದುಡಿತಾ ಇರೋದಾ ಅಂತ ರೋಹಿಣಿ ಹೇಳ್ತಾಳೆ. ಹೌದು ರೋಹಿಣಿ, ಯಾಕೆ ನಿನ್ಗದ್ ಗೊತ್ತಿಲ್ವಾ? ಮಾವ ರಿಟೈರ್ ಆದಂಗಿಂದ ಮನೆ ಖರ್ಚಿಗೆ ಅಂತ ದುಡ್ಡು ಕೊಡ್ತಾ ಇರೋದೇ ಇವ್ರು ಅಂತ ಮೀನಾ ಹೇಳ್ತಾಳೆ. ಏನೇ ನಮ್ಮನ್ನೆಲ್ಲ ನಿನ್ ಗಂಡನೇ ಸಾಕ್ತಾ ಇರೋದು ಅನ್ನೋ ರೀತಿ ಬೀಗ್ತಾ ಇದೆಯಾ ಬಿನ್ನಾಣಿ ಅಂತ ಶಾಂತಿ ಹೇಳ್ತಾಳೆ. ಸಾಕೋದು ಪ್ರಾಣಿಗಳನ್ನ ಅತ್ತೆ, ಮನುಷ್ಯರನ್ನ ಜವಾಬ್ದಾರಿಯಿಂದ ನೋಡ್ಕೊಳ್ಳೋದು ಅಂತಾರೆ. ಇವ್ರಿಗೆ ಮೈ ತುಂಬಾ ಸಾಲ ಇದೆ, ಆದ್ರೂ ಅದನ್ನೆಲ್ಲ ಮೀರಿ ಮನೆ ಖರ್ಚಿಗೆ ದುಡ್ಡು ಕೊಡ್ತಾ ಇರೋದು ಇವ್ರೇನೆ. ಅದೆಲ್ಲ ಗೊತ್ತಿದ್ರು ಮತ್ತೆ ಇವ್ರನ್ನೇ ಪ್ರಶ್ನೆ ಮಾಡ್ತಾ ಇರ್ತಾರಲ್ಲ ಅವರು ಅಂತ ಮೀನಾ ಹೇಳ್ತಾಳೆ. ಈಗೇನು ದುಡ್ಡು ಬೇಕು ತಾನೆ ಅಂತ ರೋಹಿಣಿ ಹೋಗಿ ದುಡ್ಡು ತಗೊಂಡ್ ಬರ್ತಾಳೆ. ಏನಪ್ಪಾ ಇವ ಅಮ್ಮ ಅವಾಗ ಅವಾಗ ರೂಮ್ಗೆ ಹೋಗಿ ಅಡ್ಮಿಟ್ ಆಗ್ತಾ ಇರ್ತಾರೆ, ಯಾಕೆ ಅಂತ ನಿನ್ಗೇನಾದ್ರೂ ಗೊತ್ತಾ? ನಿಮ್ಗೂ ಗೊತ್ತಿಲ್ಲ. ಏ ಮೀನಾ, ನಿನ್ಗೇನಾದ್ರೂ ಗೊತ್ತೇನೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ರೋಹಿಣಿ ದುಡ್ಡು ಕೊಡ್ತಾಳೆ. ಅಬ್ಬಾ, ಒಳಗಡೆನೆ ದುಡ್ಡು ಇಟ್ಕೊಂಡು ಇಷ್ಟೆಲ್ಲಾ ಮಾತಾಡ್ತಾ ಇದ್ರ, ಅಪ್ಪ ಒಳಗಡೆ ಖಜಾನೆನೇ ಇದೆ. ಇವ್ರ ಕೋಪ ಮಾಡ್ಕೊಂಡಾಗೆಲ್ಲ ಒಳಗಡೆಯಿಂದ ದುಡ್ಡು ಬರ್ತಾನೆ ಇರುತ್ತೆ. ಕೊಡಿ ಕೊಡಿ ಅಂತ ಈಸ್ಕೊಂಡು ಟೋಟಲ್ ಒಂದ್ ಲಕ್ಷ ಆಯ್ತು, ತಗೊಳಪ್ಪ, ಇವಾಗಾದ್ರೂ ಈ ದುಡ್ಡು ನೀನು ಸೇಫ್ ಆಗಿ ಇಟ್ಕೋ ಅಂತ ಸೂರ್ಯ ಹೇಳ್ತಾನೆ. ಆ ಹಣನ ಶಾಂತಿ ಕೈಲ್ ಕೊಡು ಅಂತ ರಂಗನಾಥ್ ಹೇಳ್ತಾರೆ. ಅವ್ರಿಗೆಲ್ಲ ಬೇಡಪ್ಪ, ನಿನ್ ದುಡ್ಡನ್ನ ನಿನ್ ಅಕೌಂಟಲ್ಲಿ ಇಟ್ಕೋ ಸೇಫ್ ಆಗಿ ಅಂತ ಸೂರ್ಯ ಹೇಳ್ತಾನೆ. ಬಿಡು ಸೂರ್ಯ, ಮದ್ವೆಗೆ ತುಂಬಾ ಸಾಲ ತಗೊಂಡಿದೀನಿ ಅಂತ ಹೇಳ್ತಾ ಇದ್ಲು, ಸಾಲ್ಗಾರರು ಮನೆ ತನಕ ಹುಡಿಕೊಂಡ್ ಬರ್ಬೇಕೇನೋ, ಬೇಡ ಅಲ್ವಾ, ಇರ್ಲಿ ಬಿಡು, ಅವಳಿಗೆ ಕೊಟ್ಬಿಡು. ಶಾಂತಿ, ಇನ್ ಮುಂದೆ ಆದ್ರೂ ಯಾರ್ ಕೈಗೆ ಕೊಡ್ತೀನಿ ಎಲ್ಲಿಡ್ತೀನಿ ಅನ್ನೋದನ್ನ ಗ್ಯಾಪ್ನ ಇಟ್ಕೋ, ಮರ್ತೋಗಿ ಬೇರೆಯವ್ರ ಮೇಲೆ ತಪ್ಪೆ ತಾಕ್ಬೇಡ. ನೀನು ಒಬ್ರು ಕಡೆ ಬೆರಳು ಮಾಡಿ ತೋರ್ಸಿದ್ರೆ ಬೇರೆ ನಾಲ್ಕ್ ಬೆರಳು ನಿನ್ ಕಡೆನೆ ನೋಡ್ತಾ ಇರತ್ತೆ, ಹುಷಾರು ಅಂತ ರಂಗನಾಥ್ ಹೇಳ್ತಾರೆ. ಹೌದೇನಪ್ಪ? ಹೌದೌದು, ಎಲ್ಲ ಬೆರಳು ಇವನ ಹತ್ರನೇ ಹೋಗ್ತಾ ಇದೆ, ಅಂದ್ರೆ ನೀನ್ ಎಂತ ಕಳ್ ಕದೀಮ ಇರ್ಬೇಕು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಸೂರ್ಯ, ತಮಾಷೆ ಮಾಡಿದ್ ಸಾಕು, ದುಡ್ಡುನ ನಿಮ್ಮಮ್ಮನ ಕೈಲಿ ಕೊಡು. ಶಾಂತಿ, ಇನ್ಮೇಲಾದ್ರೂ ಜೋಪಾನವಾಗಿ ಇಟ್ಕೋ, ಅದನ್ನ ಕೊಡು ಅಂತ ಹೇಳಿ ದುಡ್ಡು ಕೊಡಿಸ್ತಾನೆ ಸೂರ್ಯನ ಕೈಲಿಂದ. ಮಾವ, ಮನೋಜ್ ಕೊಡ್ಬೇಕಾಗಿರೋ ಒಂದ್ ಲಕ್ಷನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇನ್ಮೇಲೆ ಪ್ರತಿ ತಿಂಗಳು ಮನೆ ಖರ್ಚಿಗೆ ನಮ್ಮ ಪಾಲಿನ ದುಡ್ಡು ನಾವು ಕೊಟ್ಬಿಡ್ತೀವಿ. ಹಾಗೇನೆ ನಮಗೋಸ್ಕರ ಯಾರು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಈ ತಿಂಗಳು ಮನೆ ಸಾಮಾನಿಗೆ ಬೇಕಾಗಿರೋ ದುಡ್ಡನ್ನ ಆಲ್ರೆಡಿ ಅತ್ತೆ ಕೈಲಿ ಕೊಟ್ಟಿದ್ದೀನಿ, ಬೇಕಿದ್ರೆ ಹೇಳಿ, ನಾನೇ ಎಲ್ಲಾರ್ದು ಸೇರಿ ಕೊಟ್ಬಿಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅದೆಲ್ಲ ಏನು ಬೇಕಾಗಿಲ್ಲ ರೋಹಿಣಿ, ಅವರು ಅವ್ರ ಪಾಲಿನ ದುಡ್ಡನ್ನ ಆಲ್ರೆಡಿ ಕೊಟ್ಟಾಗಿದೆ. ರೀ, ಕರೆಂಟ್ ಬಿಲ್ ಕೊಟ್ರಾ ಅಂತ ಮೀನಾ ಕೇಳ್ತಾಳೆ. ಆ ದುಡ್ಡನ್ನ ಸಕ್ಕರೆಗೆ ನೆನ್ನೆನೆ ಕೊಟ್ಟಾಯ್ತು ಕಣೆ, ಈ ಮನೆಗೆ ಬೆಳಕು ಕೊಡ್ತಾ ಇರೋದು ನಾನೇ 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 ಅಂತ ಸೂರ್ಯ ಹೇಳ್ತಾನೆ. ಮತ್ತೆ ಶುರು ಮಾಡ್ಕೊಬಿಟ್ರಾ? ಯಾವ ಪುಣ್ಯ ಮಾಡಿದೀನಂತ ಇದನ್ನೆಲ್ಲ ನೋಡ್ಕೊಂಡು ಇನ್ನ ಬದುಕಿದೀನಿ ನಾನು. ಕೂಡ್ ಕುಟುಂಬ ಅಂದ್ರೆ ಅವಿಭಕ್ತ ಕುಟುಂಬ, ಲಕ್ಷಕ್ಕೋ ಕೋಟಿಗೋ ಒಂದ್ ಮನೇಲಿ ಇರುತ್ತೆ. ಆ ಮನೆ ನಂದು ಅಂತ ಹೆಮ್ಮೆ ಪಡ್ತಿದ್ದೆ, ಆದ್ರೆ ಇಲ್ಲಾಗಿಲ್ಲ, ತಪ್ಪೆಲ್ಲ ನಂದೇ. ಯಾರಿಗೋಸ್ಕರ ಇಷ್ಟು ವರ್ಷಗಳ ಕಾಲ ಉಸಿರು ಬಿಗಿ ಹಿಡ್ದು ದುಡಿದ್ನೋ, ಈಗ ಅಂತವ್ರ ಮಧ್ಯೆ ನಾನು ಉಸಿರನ್ನ ಬಿಗಿ ಹಿಡ್ದು ಬದುಕ್ತಾ ಇದ್ದೀನಿ. ಆ ಸ್ಥಿತಿಗ್ ತಂದ್ಬಿಟ್ಟ ಆ ದೇವ್ರು ನನ್ನನ್ನ. ಕೂಡ್ ಕುಟುಂಬ ಅಂದ್ರೆ ಹೀಗೆ ಕಂಡ್ರು, ಹಣ ತಗೊಳೋದ್ರಲ್ಲಿ ಕೊಡೋದ್ರಲ್ಲಿ ಸಣ್ಣ ಸಣ್ಣ ವ್ಯತ್ಯಾಸಗಳು ಬರುತ್ತೆ. ಅದನ್ನ ದೊಡ್ಡದ್ ಮಾಡ್ದೆ ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇನ್ ಮುಂದೆನಾದ್ರೂ ಅರ್ಥ ಮಾಡ್ಕೊಂಡ್ ಬದುಕ್ರೋ. ಹೋಗಿ ಎಲ್ರು ನಿಮ್ ನಿಮ್ ಕೆಲ್ಸ ನೋಡ್ಕೊಳ್ಳಿ, ಶಾಂತಿ ದುಡ್ಡು ಹುಷಾರು ಅಂತ ಹೇಳಿ ರಂಗನಾಥ್ ಅವರು ತುಂಬಾನೇ ಬೇಜಾರಿಂದ ಹೊರಟೋಗ್ತಾರೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಮೀನಾ ಬಟ್ಟೆ ಮಾಡಿಸ್ತಾ ಕುಂತಿರ್ತಾಳೆ. ಏ ಏನೇ ಮೀನಾ, ಆವಾಗ ನೋಡಿದ್ರು ಏನೋ ಒಂದ್ ಕೆಲ್ಸ ಮಾಡ್ತಾನೆ ಇರ್ತೀಯಲ್ಲೇ ಅಂತ ಸೂರ್ಯ ಕೇಳ್ತಾನೆ. ಇದೊಳೆ ಚೆನ್ನಾಗಿ ಸುಮ್ನೆ ಕುಂತ್ಕೊಂಡ್ರೆ ಮನೆ ಕೆಲ್ಸ ಆಗುತ್ತಾ ಅಂತ ಮೀನಾ ಹೇಳ್ತಾಳೆ. ಸರಿ, ನಾನು ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ಟವಲ್ ಕೊಡಿಲಿ. ಏನಮ್ಮ ಲೇಡೀಸ್ಗಳು ತುಂಬಾ ಬೇರೆ ತರ ಎಲ್ಲ ಆಡ್ತಾ ಇದೀರಾ, ಏನ್ ಕತೆ ನಿಮ್ದು ಅಂತ ಸೂರ್ಯ ಕೇಳ್ತಾನೆ. ನಾನ್ ಹೇಗಾಡಿದ್ರೆ ನಿಮ್ಗೇನು, ನನ್ಗೇನ್ ಇಷ್ಟ ಏನ್ ಇಷ್ಟ ಇಲ್ಲ ಅನ್ನೋದ್ನ ನೀವೇನಾದ್ರೂ ಕೇಳ್ತೀರಾ ಅಂತ ಮೀನಾ ಹೇಳ್ತಾಳೆ. ಅಲ್ಲಮ್ಮ, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೀಯ ನೀನು, ನಂಗೊಂದು ಅರ್ಥ ಆಗ್ತಾ ಇಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವರು ಹನಿಮೂನ್ಗೆ ಹೋಗ್ತೀನಿ ಅಂದ್ರಲ್ಲ, ಅವರು ಹೋಗ್ದೇ ಇದ್ರು ಹೋಗ್ಬೇಕನ್ನೋ ಯೋಚನೆ ಮಾಡಿದಾರಲ್ವಾ, ನಮ್ ಮದ್ವೆ ಆದ್ಮೇಲೆ ಅವ್ರ ಮದ್ವೆ ಆಗಿರೋದು, ನಿಮ್ಗೆ ಆ ತರ ಎಲ್ಲ ಹೋಗ್ಬೇಕಂತ ಅನ್ಸಿಲ್ವಾ? ಮನೆಯವರೆಲ್ಲ ಹೋಗೋಣ ಅಂತಂದ್ರಿ, ನನ್ನನ್ ಕರ್ಕೊಂಡ್ ಹೋಗ್ಬೇಕು ಅಂತ ಅನ್ಸ್ಲಿಲ್ವಾ ನಿಮ್ಗೆ ಅಂತ ಮೀನಾ ಕೇಳ್ತಾಳೆ. ಲೇ ಮೀನಾ, ಇದು ನಿನ್ನ ಸಮಸ್ಯೆನಾ? ನೋಡಮ್ಮ, ನಾನೇ ಫೈನಾನ್ಸರ್ಗೆ ಬಡ್ಡಿ ದುಡ್ಡು ಕಟ್ಟಕ್ಕಾಗ್ದೆ ಹಗ್ಲು ರಾತ್ರಿ ಒದ್ದಾಡ್ತಾ ಇದೀನ್ ಕಣೆ, ಏನ್ ಮಾಡಿದ್ರು ಕೈಯಲ್ಲಿ ಕಾಸೆ ನಿಲ್ತಾ ಇಲ್ಲಮ್ಮ, ಹಿಂಗಿರುವಾಗ ನಾವ್ ಹನಿಮೂನ್ಗೆ ಹೋಗ್ಬೇಕಾ ನೀನೇ ಹೇಳು ಅಂತ ಸೂರ್ಯ ಕೇಳ್ತಾನೆ. ಜೀವನದಲ್ಲಿ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ, ಹಂಗಂತ ಎಲ್ಲೂ ಹೋಗ್ಲೇಬಾರ್ದ ಅಂತ ಮೀನಾ ಹೇಳ್ತಾಳೆ. ಈಗೇನು ನೀನು ಅಂಡಮಾನ್ ಕರ್ಕೊಂಡ್ ಹೋಗ್ಬೇಕಾ ಅಂತ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ಹೋಗ್ದೇ ಇದ್ರುನು ನಮ್ಮೂರಲ್ಲೇ ಎಲ್ಲಾದ್ರೂ ಸುತ್ತಮುತ್ತ ಹೋಗ್ಬೋದಲ್ವಾ ಅಂತ ಮೀನಾ ಹೇಳ್ತಾಳೆ. ಓ, ಒಟ್ನಲ್ಲಿ ತಮ್ಗೆ ಮಧುಚಂದ್ರ ಬೇಕು. ಮೀನಾ, ಒಂದ್ ಕೆಲ್ಸ ಮಾಡ್ಬಿಡು, ಈ ಜೇನ್ತುಪ್ಪಗಳು ಬರುತ್ತೆ, ಜೇನ್ತುಪ್ಪ ತಗೊಂಡು ಸೀದಾ ಮಾಲಿ ಮಾಡಿ ಮೇಲೆ ಹೋಗ್ಬಿಟ್ಟು ಅಂತ ಸೂರ್ಯ ಹೇಳ್ತಾ ಇದ್ದಂಗೆನೆ ಸೂರ್ಯಂಗ್ ಹೊಡ್ದು, ನಿಮ್ಗೆ ಹೊಡಿದೆ ಇನ್ನೇನ್ರಿ ಮಾಡ್ತಾರೆ, ಮಾಡಿ ಮೇಲೆ ಹೋಗಿ ಚಂದ್ರನ ನೋಡ್ತಾ ಜೇನ್ತುಪ್ಪ ತಿನ್ನು ಅಂತಿರಲ್ಲ, ನಿಮ್ ಈ ಬುದ್ಧಿವಂತಿಕೆಗೆನೆ ನಾನು ಹೊಡೆದಿದ್ದು. ನಿಮ್ಗೆ ಕರ್ಕೊಂಡು ಹೋಗೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳಿ, ಅದನ್ ಬಿಟ್ಟು ಈ ತರ ಕತೆಗಳೆಲ್ಲ ಕಟ್ಬೇಡಿ ಅಂತ ಮೀನಾ ಹೇಳ್ತಾಳೆ. ನಾನು ನೋಡ್ತಾನೆ ಇದೀನಿ, ಎಷ್ಟು ಅಂತ ಕಂಟ್ರೋಲ್ ಮಾಡ್ಕೊಳ್ಳೋದು, ಈ ನಡುವೆ ನನ್ ಮೇಲೆ ಕೈ ಮಾಡೋದು ಜಾಸ್ತಿ ಆಗ್ಬಿಟ್ಟಿದೆ, ಗಂಡು ಜೀವಗಳು ಎಷ್ಟು ಅಂತ ನೋವು ತಡ್ಕೊಳ್ಳೋದು, ಅಗದ್ ಬಿಟ್ಟ ಅಂದ್ರೆ ಹೆಂಗಿರುತ್ತೆ ಗೊತ್ತ, ನೋಡ್ತೀಯಾ ಹೊಡಿಲ್ಲ ನಿನ್ಗೆ ಅಂತ ಸೂರ್ಯ ಹೇಳ್ತಾನೆ. ನನ್ ಮೇಲೆ ಕೈ ಮಾಡ್ತೀರಾ? ಕೈ ಮಾಡ್ರಿ ನೋಡೋಣ, ಹೇಗ್ ಕೈ ಮಾಡ್ತೀರಾ? ಕೆನೆ ಹೊಡಿತೀರಾ, ನನ್ ಭುಜ ಕೊಡಿತೀರಾ ಅಥವಾ ಕೈ ಕೊಡಿತೀರಾ? ಹೇಗ್ ಕೈ ಮಾಡ್ತೀರಾ ನಾನು ನೋಡ್ತೀನಿ, ಕೈ ಮಾಡ್ರಿ ಅಂತ ಮೀನಾ ಹೇಳ್ತಾಳೆ.
ಅಮ್ಮ ಚೌಡೇಶ್ವರಿ ಚಾಮುಂಡೇಶ್ವರಿ, ದಯವಿಟ್ಟು ಹಿಂಗೆಲ್ಲ ನನ್ನ ಮೈ ಮೇಲೆ ಬರ್ಬೇಡಮ್ಮ, ನನಗ್ ಭಯ ಆಗುತ್ತೆ. ನಾನ್ ಮಾಡಿರೋ ತಪ್ಪನ್ನೆಲ್ಲ ನಿಮ್ ಹೊಟ್ಟೆಗೆ ಹಾಕೊಂಡು ನಾಲ್ಕು ಅಡಿ ದೂರ ಇದ್ಬಿಡಿ. ನಿನ್ಗೆ ನಿಂದೇ ವಿಷಯ ಆಗ್ಬಿಟ್ಟಿದೆ, ಆ ವಿಷಯ ಬಿಡು, ನಾನೇ ಬೇರೆ ವಿಷಯಕ್ಕೆ ತಲೆ ಕೆಡ್ಸ್ಕೊಂಡಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ನಾನೇ ಆ ವಿಷಯಕ್ಕೆ ನಾನ್ ನಿಮಗ್ ತಲೆ ಕೆಡ್ಸಿದೀನಿ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ ಕೇಳಿಸ್ಕೊ ಇಲ್ಲಿ, ನೀನಲ್ಲಮ್ಮ ಈ ಮನೋಜ ದುಡ್ಡು ತಗೊಂಡಿರೋ ವಿಷಯದಲ್ಲಿ ಏನೋ ನಡ್ದಿದೆ. ಯಾಕಂದ್ರೆ ನನ್ ಸಕ್ಕರೆ ಯಾರಿಗೂ ಅಷ್ಟ್ ಸುಲಭವಾಗಿ ದುಡ್ಡು ಕೊಡಲ್ಲ. ಅವನ್ ಹಿಂಗೇನೆ ಏನೋ ಫ್ರಾಡ್ ಕೆಲಸ ಮಾಡಿದಾನೆ. ಈ ಸಕ್ಕರೆಗೆ ಅವನ್ ಮೇಲೆ ಎಷ್ಟೇ ಪ್ರೀತಿ ಇದ್ರುನು ಈ ರೀತಿ ಎಲ್ಲ ದುಡ್ಡು ಕೊಡೋ ಸೀನೇ ಇಲ್ಲ. ಮನೋಜನೇ ದುಡ್ಡು ಎತ್ಕೊಂಡು ಓಡೋಗಿರ್ತಾನೆ. ಬಟ್ಟಿ ಮಗ ಇನ್ನೇನೋ ಸಿಗಾಕೋಬಿಟ್ಟ ಅನ್ನೋಷ್ಟ್ರಲ್ಲಿ ಸಕ್ಕರೆ ಬಂದು ಅವನನ್ನ ಎಸ್ಕೇಪ್ ಮಾಡಿಸ್ಬಿಟ್ಲು ಅಂತ ಸೂರ್ಯ ಹೇಳ್ತಾನೆ. ಅತ್ತೆಗೆ ನಿಮ್ಮ ಅಣ್ಣನ ಮೇಲೆ ಪ್ರಾಣನೇ ಇದೆ, ದುಡ್ಡು ಕೊಟ್ಟಿದ್ರು ಕೊಟ್ಟಿರ್ಬೋದು ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಅಲ್ಲೇ ಮೀನಾ, ಅವತ್ ನೀನ್ ಅವ್ರ ಆಕ್ಟಿಂಗ್ ನೋಡ್ಲಿಲ್ವಾ? ಅವ್ರ ಆಕ್ಟಿಂಗು ಆಸ್ಕರ್ ರೇಂಜ್ ಅಲ್ಲಿ ಇತ್ತು. ನನ್ಗೆ ಯಾಕೋ ಆ ಮನೋಜನೇ ಇವ್ರ ದುಡ್ಡನ್ನ ದೇಪಿದಾನೆ ಅಂತ ಡೌಟು. ಏಯ್ ನಾಯಿ ಮೂಗು ಮನೋಜನ್ ಕಣ್ಣು ಎರಡು ಒಂದೇ, ದಗಲ್ ಬಾಜಿ ನನ್ ಮಗ, ದುಡ್ಡು ಎಲ್ಲಿದ್ರು ಸರಿ ದೇಪ್ ಬಿಡ್ತಾನ ಅವನು. ನಿನ್ಗೆ ಅವನ್ ಬಗ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ನೀನ್ ಸುಮ್ನೆ ಇರು, ಸತ್ಯ ಏನು ಅಂತ ನಾನ್ ಕಂಡಿಡಿತೀನಿ. ದುಡ್ಡು ಕದಿದ್ ಅವನೇ ಅಂತೇನಾದ್ರೂ ಪ್ರೂವ್ ಆಗ್ಬಿಡ್ಬೇಕು ಅವತ್ತಿದೆ ಅವನ್ಗೆ. ಮೊನ್ನೆ ಒಂದು ಬೆರಳು ಮಾತ್ರ ಮುರಿದಿದ್ದೆ, ಇವಾಗ ಏನಾದ್ರೂ ಅವನೇ ಕಳ್ಳ ಅಂತ ಸಾಬೀತಾಗ್ಬಿಟ್ರೆ ಅವನ್ ಎರಡು ಕೈಗಳನ್ನ ಮುರಿದ್ಬಿಟ್ಟು ಕುತ್ಕೆನ ಹಾಗೆ ನೇತಾಕ್ಬಿಡ್ತೀನಿ. ಸರಿ ನಾನ್ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನನ್ ಟವಲ್ ಕೊಡು ಅಂತ ಹೇಳಿ ಸೂರ್ಯ ಒಳಗಡೆ ಹೋಗ್ತಾನೆ. ಅದನ್ನೆಲ್ಲ ರೋಹಿಣಿ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾಳೆ. ಹಾಗೆ ಮೀನಾ ಈಚೆ ಬಂದು ರೋಹಿಣಿ ನಿಂತ್ಕೊಂಡು ನೋಡ್ತಾರದ್ನ ನೋಡ್ಬಿಡ್ತಾಳೆ. ಅಲ್ಲಿಂದ ರೋಹಿಣಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ರೂಮಿಗೆ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.